ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ತುಂಬ ದಿನಗಳ ಮೇಲೆ ಅಂದರೆ 3-4 ದಿನನೇ ಆಯ್ತು ಅನ್ಕೊತೀನಿ ವಿಡಿಯೋ ಹಾಕಿಲ್ಲ. ತವ್ರ ಮನೆಗೆ ಹೊರಟಿದ್ದೀನಿ ನೋಡಿ. ತವ್ರ ಮನೆಗೆ ಹೋಗೋದಕ್ಕೆ ರೆಡಿ ಆಗಿದ್ದೀನಿ. ಕಾರ್ ಬೇರೆ ರೆಡಿ ಐತಿ. ಬೆಳಗ್ಗೆ ಬೆಳಗ್ಗೆನೆ ಚುಮ್ಮ ಚುಮ್ಮ ಮಳೆ ಶುರು ಆಗಿಬಿಟ್ಟಿತ್ತು. ಹೀಗಾಗಿ ಬಸ್ಸಿಗೆ ಹೋದ್ರೆ ಚಾಮನಾಳದಲ್ಲಿ ಇವತ್ತು ಸಂತೆ ಬೇರೆ ಐತಿ, ಗದ್ದಲಿರುತ್ತೆ, ಆಮೇಲೆ ರಾಡೆ ಎಲ್ಲ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಕಾರಲ್ಲೇ ಹೊರಟಿದ್ದೀನಿ. ಇಲ್ಲಾಂದರೆ ಡೈರೆಕ್ಟ್ ಬಸ್ಸಿಗೆ ಹೋಗಿಬಿಡ್ತಿದ್ದೆ. ಇವಾಗ ಚಾಮನಾಳಕ್ಕೆ ಬಂದಿದ್ದೀನಿ ನೋಡಿರಿ. ಚಾಮನಾಳ ಬೇಕ್ರಿಯಲ್ಲಿ ನಮ್ಮ ಶರತ್ತಂದು ಅಂದರೆ ಮಗಂದು ಬರ್ತಡೇ ಇತ್ತಲ್ವ, ಹೀಗಾಗಿ ಇಲ್ಲೇ ಕೇಕ್ ಮಾಡಿಸ್ಕೊಂಡ್ವಿ. ಕೇಕ್ ತೊಗೊಂಡ್ಬಿಟ್ಟು ತಮ್ಮ ಎಂಕಂಚಲ್ಲಿ ಹೇಳೀನಿ ಅಂತಂದ. ಮತ್ತು ಅಲ್ಲಿ ಹೋಗಿ ತೊಗೊಂಡು ಹೋಗೋದಕ್ಕಿಂತ ತಮ್ಮನೇ ದುಡ್ಡು ಹಾಕಿದ್ದ. ಕಾರ್ ತೊಗೊಂಬರ್ತೀವಿ ಅಂದ ತಕ್ಷಣ ಕಾರಿಗೆ ಪೆಟ್ರೋಲಿಗೆ ದುಡ್ಡು, ಆಮೇಲೆ ಕೇಕಿಗೆ ದುಡ್ಡು ಹಾಕಿದ್ದ ತಮ್ಮ. ಇದನ್ನೆಲ್ಲ ಕೇಕ್ ತೊಗೊಂಡು ಪ್ಯಾಕ್ ಮಾಡಿಸ್ಕೊಂಡು ಡೈರೆಕ್ಟಾಗಿ ಊರಿಗೆ ಹೋದ್ವಿ. ಊರಿಗೆ ಹೋದ್ಮೇಲೆ ನೋಡಿ ಸಿಗ್ತೀವಿ. ಈ ತವ್ರ ಮನೆಗೆ ಬಂದಮೇಲೆ ನಾನಂತೂ ಸಿಕ್ಕಾಪಟ್ಟೆ ಖುಷಿಯಾಗಿರ್ತೀನಿ, ಸಿಕ್ಕಾಪಟ್ಟೆ ನಗ್ತೀನಿ, ಮನಸ್ಫೂರ್ತಿಯಾಗಿ ನಗ್ತೀನಿ. ಇಲ್ಲಿ ಬಂದ್ಮೇಲೆ ಫುಲ್ ಎಂಜಾಯ್. ನೀವು ಕೂಡ ಎಲ್ಲರೂ ಇಷ್ಟಪಡ್ತೀರ ತವ್ರ ಮನೆ ವೀಡಿಯೋಗಳು. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮುಂದೆ ವಿಡಿಯೋ ನ್ಯಾಚುರಲ್ ಆಗಿರುತ್ತೆ ನೋಡಿ. ನನ್ನ ಫೋನ್ ಹಾಳಾಗಿತ್ತಲ್ವ, ಅಣ್ಣನ ಫೋನಿಂದ ಎಲ್ಲ ವಿಡಿಯೋ ಮಾಡಿದ್ದಿದ್ದು. ಮತ್ತು ಊರಿಗೆ ಬಂದಮೇಲೆ ಎಲ್ಲ ಶೇರ್ ಮಾಡ್ಕೊಂಡಿದ್ದು. ಹೀಗಾಗಿ ನನ್ನ ಫೋನ್ ಹಾಳಾದದಕ್ಕೆ ತುಂಬ ಜನ ಫೋನ್ ಮಾಡಿದ್ರಿ, ಎಲ್ರಿಗೂ ಸಾರಿ ಅಂತ ಕೇಳ್ಕೊತೀನಿ. ಯಾಕಂದ್ರೆ ನಂದು ಡಿಸ್ಪ್ಲೇ ಹೋಗಿಬಿಟ್ಟಿತ್ತು ಮ್ಯಾಲಿಂದು. ಫೋನ್ ಬಂದು ಸೌಂಡ್ ಆಗ್ತಿತ್ತು, ಆದರೆ ಗೊತ್ತಾಗ್ತಿತ್ತು, ರಿಸೀವ್ ಮಾಡೋಕ್ಕಾಗ್ತಿರಲಿಲ್ಲ. ಯಾಕಂದ್ರೆ ಡಿಸ್ಪ್ಲೇ ಇಲ್ಲಾಂದ್ರೆ ವರ್ಕೇ ಆಗೋದಿಲ್ಲ ಫೋನ್, ಹಿಂಗಾಗಿಬಿಟ್ಟಿತ್ತು. ಎಲ್ರಿಗೂ ಸಾರಿ.
ಎಲ್ಲರೂ ಈ ಕಡೆ ಮುಖ ತೋರಿಸ್ರಿ.
ಮಾತಾಡು.
ನಾ ಏನು
ನಮ್ಮ ಅಕ್ಕರು ಊಟ ಮಾಡಕತ್ತಾರ.
ಆಯ್ ಮಾಡ್ರಿ ಎಲ್ಲರೂ. ವೀರೇಶ ಈ ಕಡೆ ಮ್ಯಾಕೆ ಎತ್ತಪ್ಪ, ಮುಖ ತೋರ್ಸಲ್ಲ ಅವ. ಹೌದಿಲ್ಲ ನೋಡ್ರಿ. ಇವಾಗ ಫ್ರೆಂಡ್ಸ್ ಇವಾಗ ಬಂದಿದ್ದಾರೆ ನಮ್ಮ ಅಕ್ಕ, ಅಕ್ಕನ ಮಗ ಪುಟ್ಟೆ ಊಟ ಮಾಡಾಕತ್ತಿದ್ದಾರೆ.
ನಾವು ಬರತನ ಊಟ ಮಾಡ್ಬಾರ್ದು ನಮ್ಮ ತಮ್ಮ ಕುಂತಾನ.
ಹಾಂ.
ನಾನು ಕರ್ಕೊಂಡೆ ಊಟ ಮಾಡಕತ್ತಾನ ಈ ಸದ್ದ. ಚಪಾತಿ, ಬಾಳೆಹಣ್ಣು, ಹಾಲು.
ನೋಡು, ಒಂದೊಂದು ಚಪಾತಿ ಎತ್ತಿತ್ತಾವ ಅದಾವು.
ಬರ್ರಿ ಎಲ್ಲರೂ ಊಟ ಮಾಡೋಣ. ಬಂದಿ ನೋಡಿ ನಮ್ಮ ಪ್ರೀತಿಯ ಗೂಡಿಗೆ.
ಜೇನಿನ ಗೂಡು.
ನಮ್ಮ ಪ್ರೀತಿಯ ಗೂಡಿದು. ನಾನು ಸಲ ತಮ್ಮನ ಊಟ ಮಾಡಿದ್ರೆ ಕುಂತಿದ್ದ, ಅಕ್ಕರು ಬಂದ ಊಟ ಮಾಡಿದ್ರೆ ಯಾವಾಗಲೂ ಅಷ್ಟೇ. ಹೀಗೆ ಅಂತಲ್ಲ, ನಾನು ಬರ್ತೀನಿ ಅಂತಂದ್ರೆ ಕುಂತಿರ್ತಾನ ಅವ್ನು ಊಟ ಮಾಡಕ್ಕೆ. ಊಟ ಮಾಡೋದು ಬಿಟ್ಟು ನಾ ಬಂದ್ರೊಳಗೆ ಕರ್ಕೊಂಡು ಊಟ ಮಾಡ್ತಾನೆ.
ವೀರೇಶನ ಬರೀ ಎರಡು ಸುಳಿ ಬರಕತ್ತ.
ನಾನು ಒಂದೇ ಬಯಸ್ತೀನಿ ಸ್ನೇಹಿತರೆ, ನಾವು ಕೊನೆಯವರೆಗೂ ಹಿಂಗೆ ಇರ್ಬೇಕಂತ ಆಸೆ ನನಗೆ. ಇದು ಸ್ವಾರ್ಥ ಅಂತಾದ್ರೂ ಅನ್ಕೋರಿ, ಏನಾದ್ರು ಅನ್ಕೋರಿ, ಕೊನೆವರೆಗೂ ನಾವು ಏನು ಬೇಡ ಸ್ನೇಹಿತರೆ. ದುಡ್ಡು ಅಂದ್ರೆ ಆಸ್ತಿ ಅಂತಸ್ತು ಇದು ಯಾವುದು ಶಾಶ್ವತ ಅಲ್ಲ ಮನುಷ್ಯನಿಗೆ. ಇದು ಸ್ವಲ್ಪ ಪ್ರೀತಿ ವಿಶ್ವಾಸ ಇರುತ್ತಲ್ಲ, ಇದು ಒಂದೇ ಸಾಕು. ಈ ಮನೆಯೊಳಗೆ ಇದಕ್ಕೊಂದು ಇದು ಇಲ್ಲ, ಕೊರತೆ ಇಲ್ಲ.
ಪ್ರೀತಿಗೆ ಕೊರತೆ ಇಲ್ಲ.
ಸಾಕು. ಇದು ಕೊನೆಯವರೆಗೂ ನಾವು ಯಾವಾಗಲೂ ಹಿಂಗೆ ಇರಬೇಕು ಅಂತ ಆಸೆ ಪಡ್ತೀನಿ. ಯಾಕಂದ್ರೆ ಏನೇ ಬರ್ಬೋದು, ಇವತ್ತು ಸಣ್ಣರಿಂದ ಬರ್ಬೋದು, ದೊಡ್ಡವರಿಂದನೇ ಬರ್ಬೋದು.
ಅದು ಸಂಭಾಳ್ಸ್ಕೊಂಡು ಹೋಗ್ಬೇಕು ಅಷ್ಟೇ.
ಹೇಳ್ಬೇಕು.
ಈ ಸದ್ದ,
ಹಿಂಗಾಯ್ತು, ಇದು ಹಿಂಗಿಲ್ಲ, ಇದು ತಪ್ಪೈತೆ ಅಂತಂದ್ರೆ ಅಲ್ಲಿ ಮುಗಿದು ಹೋಗ್ಬಿಡುತ್ತೆ. ಯಾವುದೇ ಆಗಲಿ ಓಪನ್ ಮೈಂಡ್ ಇರಬೇಕು, ಓಪನ್ ಅಪ್ ಆಗಿರ್ಬೇಕು ಎಲ್ಲರ ಜೊತೆ. ಇದು ಒಂದೇ ನಾನು ಬಯಸೋದು. ನೀವು ಕೂಡ ಹರಸ್ರಿ. ಕೆಲವರು ಹೊಟ್ಟೆ ಉರಿ ಪಡ್ತಾರೆ, ಈಗ ತವ್ರ ಮನೆಯೊಳಗೆ ಎಷ್ಟೆಲ್ಲ ಚಂದ ಇರ್ತಾರೆ, ಎಷ್ಟು ಖುಷಿಯಿಂದ ಇರ್ತಾರೆ ಅಂತೇಳಿ ಕೆಲವರು ಹೊಟ್ಟೆ ಉರಿ ಪಡ್ತಾರೆ.
ಆ ಹೊಟ್ಟೆ ಉರಿ ಅವರಿಗೆ ಇರುತ್ತದು.
ನಾನು ಆ ದೇವರಲ್ಲಿ ಕೇಳ್ಕೊಳ್ಳೋದು ಒಂದೇ, ಯಾಕಂದ್ರೆ ಇವ್ರು ನನ್ನ ಬಲ, ನಮ್ಮ ತಮ್ಮದೇರಾಯ್ತು, ನಮ್ಮ ಅಪ್ಪ ಆಯ್ತು, ನಮ್ಮ ಬಲ. ನಮ್ಗೆ ಏನೇ ಕಷ್ಟ ಆಯ್ತು ಅಂದ್ರೆ
ಬಲಗೈ ಬಂಟ್ರು.
ಪಟಕ್ನೆ ಆಸೆ ಆಗ್ತಾರೆ ನಮ್ಗೆ.
ಆಫ್ ಮಾಡಲೆ ಇರಲಿ.
ಹೋಯ್ ಬಂದೆ ಸಾಲಿಗೆ. ಗುಂಡೆ, ಏ ಗುಂಡೆ, ಬಾಯ್ಲಿ ಬಾಲ ಇಲ್ಲಿ. ಅಯ್ಯಯ್ಯ, ಓಡಿ ಹೋತಾನ. ವಿಡಿಯೋ ಮಾಡಿದ್ರೆ ಓಡಿ ಹೋತಾನ ನೋಡು. ಯಾಕ, ಏನು ಇವತ್ತು ಫಸ್ಟ್ ಟೈಮ್ ಪೋಸ್ ಕೊಡಕತ್ತಿ ಏನು? ಇವಾಗ ಏನು ಲೆಟ್ರ್ ಬರಲ್ಲ ಅದು.
ಬ್ಲೂಟೂತ್ ಇಲ್ಲ ಅದ. ಕೇಳ.
ಮೊನ್ನೆ ಬಂದೈತಲ್ಲ.
ಅದಲ್ಲ, ಅದು ಸೌಂಡ್ ಬಾಕ್ಸ್ ಹೇಳ್ತಾನ ಅವನು.
ಸೌಂಡ್ ಬಾಕ್ಸ್ ಅಲ್ಲಿ ಒಳಗೆ ಐತಲ್ಲ.
ಯಾಕೆ ಅದನ್ನೇನ್ ಮಾಡೋದು?
ನೋಡ್ತೀನಿ.
ಈಗ ನೋಡಕತ್ತ.
ನಾ ಎಲ್ಲಿ ಇಟ್ಟು ಕೊಟ್ರ
ತನಕಾನೆ ಇಷ್ಟು ರೌಂಡ್ ಆಗಿರ್ತದೆ ಅಂತಿಂತದೆಲ್ಲ.
ನಿಮ್ ಚಸ್ಮಾ ಎಲ್ಲ ಐತಿ?
ಇಲ್ಲ, ಎಲ್ಲಿ?
ಇಲ್ಲ ಐತೆ ಯಾಕೆ?
ಅದ ಅಲ್ರಿ, ನೀವು ಊರಾಗ.
ಇದ್ರಾಗ ಆಧಾರ್ ಕಾರ್ಡಿಗೆ ಲಿಂಕ್ ಇರೋ ಮೊಬೈಲ್ ನಂಬರ್ ಐತಲ್ಲ, ನಿಮ್ಮ ಆಧಾರ್ ಕಾರ್ಡ್ ತೋರಿ.
ತಗೋ.
ಚಾರ್ಜ್ ಇಲ್ಲಲ್ರಿ ಯಾಕ?
ಕರೆಂಟ್ ಇಲ್ಲ.
ಪವರ್ ಬ್ಯಾಂಕ್ ಅದಾವ, ಪವರ್ ಬ್ಯಾಂಕ್.
ನಮ್ಮ ತಂಗಿ ಸದ್ ವೆರೈಟಿ ಬ್ಯಾಗ್ ತೆಗಿಲಕತ್ತ ನೋಡ್ರಿ.
ರೊಕ್ಕ ಭಾಳ ಅದಾವ.
ರೊಕ್ಕ ತೆಗಿತಾಳ ನೋಡ್ರಿ ಸದ್ದ ಹೊರಗೆ ಒಂದು ಒಂದು ಒಂದು.
ಕೆನರಾ ಬ್ಯಾಂಕ್ ಇದು.
ಯಾಕ ಕನ್ಫ್ಯೂಷನ್ ಆಗತ್ತೇನು? ಅರು ಮುರು ಹಿಡಿತ.
ಅದ್ರ ಚಾರ್ಜ್ ಇಲ್ಲ, ಚಾರ್ಜ್.
ಓಕೆ ಸ್ನೇಹಿತರೆ, ಬಂದೀನಿ ಊರಿಗೆ, ಊಟ ಮಾಡಿದೆ, ಊಟ ಮಾಡಿ ಮನ್ಕೊಂಡಿದ್ದೀನಿ. ಮನ್ಕೊಂಡಿದ್ದು ಇವಾಗ ಕುಂತಿದ್ದೀನಿ. ಇವಾಗ ಸ್ಕೂಲಿಂದ ಬಂದರು. ಇವಾಗ ಸಂಡೇ ಆದರೂ ಟ್ಯೂಷನ್ಗೆ ಹೋಗ್ತಾರೆ ಅವರು.
ಅಲ್ಲಿ ಬಂದು ಅಮ್ಮನ ಮ್ಯಾಗ ಬಿದ್ದು ಹಿಂದಕ್ಕೆ ಸರ್ಕೋತವಿ.
ಕೋಚಿಂಗ್ ಹೌದಲ್ಲೇ, ಮೊದಲೇ ಅಲ್ಲಿ ಗೊಂಬೆ ಅದು. ನಮ್ಮ ಕುಂತವ್ ನೋಡ್ರಿ. ಮಾತಾಡ್ಬೇ, ಏನಾರ ಮಾತಾಡು.
ಏನ್ ಮಾತಾಡ್ಲೇವ?
ಯಾಕೆ ಕ್ಯಾಮ್ರಾ ಹೆಂಗೆ ಬರಕತ್ತದಲ್ಲ, ಹಿಂಗೆ ಕ್ಲಿಯರ್ ಬರ್ತದೆ. ಮತ್ತೆ ಹಿಂಗೆ ಮಾಡಿದ್ರೆ.
ಅಲ್ಲಿ ಬೆಳಕು ಬೀಳಲ್ರಿ, ಬಿಸಿಲು.
ಓಕೆ ಸ್ನೇಹಿತರೆ, ಒಂದು 2-3 ದಿನ ಆಯಿತು ವಿಡಿಯೋ ಹಾಕಿಲ್ಲಲ್ಲ ಅಂತ ಹೇಳ್ಬಿಟ್ಟು ಸಣ್ಣದಾಗಿ ಒಂದು ವಿಡಿಯೋ ಹಾಕ್ತಾಯಿದ್ದೀನಿ. ಯಾಕಂದರೆ ಎಡಿಟ್ ಮಾಡೋದಕ್ಕೆ ಟೈಮ್ ಇಲ್ಲ, ಎಲ್ಲರ ಜೊತೆ ಚೆಂದಾಗಿ ಇರ್ತೀನಲ್ಲ ಇಲ್ಲಿ, ಹೀಗಾಗಿ ಫೋನ್ ಕಡೆ ಗಮನ ಕೊಟ್ಟಿಲ್ಲ. ಆಮೇಲೆ ಫೋನ್ ಬೇರೆ ಹಾಳಾಗಿತ್ತು, ಮತ್ತು ಎಷ್ಟು ದಿನ ಆಯಿತು. ಬಂದ ತಕ್ಷಣವೇ ತಮ್ಮ ಎಲ್ಲ ಸರಿ ಮಾಡ್ದ, ಫೋನು ಸರಿ ಮಾಡಿ ಮೊದಲಿನಂತೆ ಹೆಂಗಿತ್ತು ಹಂಗೆ ಆಯಿತು. ಇವಾಗ ಇದೇ ಫೋನಿಂದ ವಿಡಿಯೋ ಮಾಡಿದ್ದೀನಿ. ಬಂದ ತಕ್ಷಣ ಮೊದಲು ತಮ್ಮ ಒಂದು 5 ನಿಮಿಷ ಫೋನ್ ರೆಡಿ ಮಾಡಿಬಿಟ್ಟ. ನನ್ನ ಫೋನಿಂದಲೇ ವಿಡಿಯೋ ಮಾಡಿದೆ. ಓಕೆ, ವೀಡಿಯೋಗಳು ಹಾಗೆ ಏನು ಮುಂದೆ ಬರ್ತಾವೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ತವ್ರ ಮನೆ ವಿಡಿಯೋ ಆದಷ್ಟು ಬೇಗ ಹಾಕ್ತೀನಿ. ಆದರೂ ಇಲ್ಲಿರೋದು ಒಂದು ಖುಷಿನೇ ಬೇರೆ. ಹೀಗಾಗಿ ಮಗನಿಗೆ ತಮಾಷೆ ಮಾಡ್ತಾಯಿದ್ದೆ, ಅವನು ಕ್ಯಾಮ್ರಾ ಪೋಸ್ ಕೊಡೋದಕ್ಕೆ ನಾಚ್ಕೊತ ಇದ್ದ.